ನನ್ನ ಹೆಸರು ಶಿವಕುಮಾರಪ್ಪ KS. ನಾನು ಆಮ್ ಆದ್ಮಿ ಪಾರ್ಟಿಯ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು. ಈ ಒಂದು ಕಾಮಗಾರಿನ ಪೂರ್ಣಗೊಳಿಸ್ಕೊಡ್ರಿ ಅಂತ ಹೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಹಿಂದೆನೇ ಮನವಿ ಮಾಡಿಕೊಟ್ಟಿದ್ದೀವಿ 2-3 ಸಾರಿ. ನಾವು ಆವಾಗಲೂ ಕೂಡ ಹೇಳಿದ್ವಿ, ನೀವು ಕಾಮಗಾರಿ ಮಾಡಿಕೊಡ್ಲಿಲ್ಲ ಅಂತಂದ್ರೆ ನಾವು ಧರಣಿ ಸತ್ಯಾಗ್ರಹ ಕೂರ್ತೀವಿ, ಹೋರಾಟನೂ ಮಾಡ್ತೀವಿ ರಾಜ್ಯಾದ್ಯಂತ ಅಂತ ಹೇಳಿದ್ವಿ. ಆದರೂ ಅವರು ಎಚ್ಚೆತ್ತು ಕೊಟ್ಟಿಲ್ಲ, ಮಾಡಿಕೊಟ್ಟಿಲ್ಲ ಕೆಲಸನ. ಆದ್ರಿಂದ ನಾವು ಈಗ ಧರಣಿ ಕೂರ್ತಿದ್ದೀವಿ. ಇದೇ ಥರ ನಾವೆಲ್ಲ ಕಡೆನೂ ಹೋರಾಟ ಮಾಡ್ತೀವಿ ಈ ಒಂದು ಕೆಲಸ ಮಾಡ್ಕೊಳ್ಳೋ ತನಕ. ನಮ್ಮ ಇಲ್ಲಿ ಸ್ಕೂಲು ಕಾಲೇಜುಗಳಿಗೆಲ್ಲ ಸರ್ಕಾರಿ ಶಾಲೆಗಳಿಗೆ ಜವಾಬ್ದಾರಿನ ತಗೊಳೋದಿಲ್ಲ. ಎಲ್ಲ ಸ್ಕೂಲ್ ಕಾಮಗಾರಿ ಮಾಡಿದ್ದಾರೆ, ಅರ್ಧಂಬರ್ಧ ಮಾಡಿದ್ದಾರೆ, ಕೋಟ್ಯಾಂತರ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಆದ್ರೂ ಸ್ಕೂಲ್ ಮಾತ್ರ ಇಲ್ಲ, ಬಾಗ್ಲಿಲ್ಲ, ಕಿಟಕಿ ಇಲ್ಲ, ಸೊಳ್ಳೆಗಳಿದಾವು, ಮಳೆ ಬಂದ್ರೆ ನೀರೆಲ್ಲ ನಿಂತ್ಕೊಂಡಿದೆ, ಈ ಡೆಂಗು ಜ್ವರ ಎಲ್ಲ ಬರ್ತಾ ಇದೆ. ಇದರಿಂದ ಇದನ್ನು ತುಂಬಾ ಜನಗಳಿಗೆ ತೊಂದರೆ, ಅನಾನುಕೂಲ ಆಗ್ತಾ ಇದೆ. ಆದ್ರಿಂದ ಸರ್ಕಾರದವರು ಈ ಕಡೆ ಕೂಡಲೇ ಗಮನ ಕೊಡಬೇಕು. ನಮ್ಮ ಶಾಸಕರು ಅವರು ಕೂಡ ಎಲ್ಲರೂ ಅವರ ಸ್ಕೂಲು ಕಾಲೇಜುಗಳನ್ನ ಅವರು ಸ್ವಂತ ಪ್ರೈವೇಟ್ ಸ್ಕೂಲ್ಗಳು ಮಾತ್ರ ಇಂಪ್ರೂವ್ ಮಾಡ್ತಾರೆ, ಒಳ್ಳೆ ಹೈಟೆಕ್ ಸ್ಕೂಲ್ಗಳು ಮಾಡ್ತಾರೆ. ಆದರೆ ಸರ್ಕಾರಿ ಶಾಲೆಗಳು ಮಾತ್ರ ಪಾಳು ಬಿದ್ದೋಗಿದ್ದಾವೆ. ಎಲ್ಲ ಕಡೆನೂ ಇದೇ ಥರ ಇದೆ ಸರ್ಕಾರಿ ಶಾಲೆಗಳು. ಆದ್ರಿಂದ ನಮ್ಮ ದೆಹಲಿಯಲ್ಲಿ ನಾವು ಸರ್ಕಾರ ಆಮ್ ಆದ್ಮಿ ಪಾರ್ಟಿ ಮಾಡಿರ್ತಕ್ಕಂಥ ಒಂದು ಸ್ಕೂಲು ಕಾಲೇಜು ಮತ್ತು ವಿದ್ಯಾಭ್ಯಾಸದ ಬಗ್ಗೆ ನೋಡಾದ್ರೂ ಇವರು ಆ ಥರ ಮಾದರಿಯಾದ ಸ್ಕೂಲ್ಗಳು ಮಾಡ್ಬೋದು. ಅಲ್ಲಿ ಒಳ್ಳೆಯ ಸ್ಕೂಲು ಹೈಟೆಕ್ ಎಜುಕೇಶನ್ ಕೊಟ್ಟಿರೋದ್ರಿಂದ ಒಳ್ಳೆ ಪರ್ಸೆಂಟ್ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡ್ಬೇಕಂತ ನಾವು ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ನನ್ನ ಹೆಸರು TS ಗರ್ ಅಂತ ಹೇಳಿ ದಾವಣಗೆರೆ ಮುಸ್ಲಿಂ ಒಕ್ಕೂಟದ ಸಂಚಾಲಕನಾಗಿದ್ದೇನೆ. ಇವತ್ತು ಆಮ್ ಆದ್ಮಿ ಪಕ್ಷ ದಾವಣಗೆರೆ ಜಿಲ್ಲಾ ಘಟಕದಿಂದ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಸರ್ ಮಿರ್ಜಾ ಇಸ್ಮಾಯಿಲ್ ನಗರದಲ್ಲಿರ್ತಕ್ಕಂಥ ಬಿಡಿ ಲೇಔಟಿನ ಮೌಲಾನಾ ಆಜಾದ್ ಸ್ಕೂಲಿನ ಒಂದು ಉಳಿವಿನ ಹೋರಾಟಕ್ಕಾಗಿ ಇವತ್ತು ಧರಣಿಯನ್ನು ಆರಂಭಿಸಿದ್ದಾರೆ. ಇದಕ್ಕೆ ಮುಸ್ಲಿಂ ಒಕ್ಕೂಟ ಸಂಪೂರ್ಣವಾದಂಥ ಬೆಂಬಲ ಸೂಚಿಸುತ್ತೆ. ಇವತ್ತು ಜನಪ್ರತಿನಿಧಿಗಳಾದ ಸ್ಥಳೀಯ ಶಾಸಕರಾಗಿರ್ಬೋದು, ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಸ್ಥಳೀಯ ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ಅವರೆಲ್ಲ ಗಮನ ಹರಿಸಿ ಈ ಸ್ಕೂಲಿನ ಅಭಿವೃದ್ಧಿಗೆ, ಈ ಏರಿಯಾದ ಎಲ್ಲ ರೀತಿಯ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಮೊಹಮ್ಮದ್ ಅಜ್ಮತುಲ್ಲಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ AIMIM, all India Majlis Ittehadul Muslimeen. ಈ ದಿನ ಸಲಾಮ್ ಅಲೈಕುಂ. ಈ ದಿನ ವೇದಿಕೆ ಮೇಲೆ ಸೇರುವ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮೌಲಾನಾ ಆಜಾದ್ ಶಾಲೆಯ ಅಭಿವೃದ್ಧಿಯ ಕಾರ್ಯ ಕುಂಠಿತರಾಗುತ್ತಿರುವುದರಿಂದ ಎಲ್ಲ ಪ್ರಗತಿಪರ ಪಕ್ಷದವರು ಸೇರಿ ಈ ಹೋರಾಟವನ್ನು ಹಮ್ಮಿಕೊಂಡಿರುತ್ತಾರೆ. ಇದರಲ್ಲಿ ಆಮ್ ಆದ್ಮಿ ಪಕ್ಷದವರು ಪ್ರಮುಖ ಪಾತ್ರವಾಗಿರುತ್ತಾರೆ. ಅವರ ಕರೆಯಿಂದ ನಮ್ಮ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ ಅಲಿ ಶೋಯಬ್ರವರ ಆದೇಶದ ಮೇರೆಗೆ ಆಮ್ ಆದ್ಮಿ ಪಕ್ಷ, ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಇವರ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಘೋಷಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ನಾವು ಕೇಳಿಕೊಳ್ಳುತ್ತೇವೆ.
ಆಮ್ ಆದ್ಮಿ ಪಕ್ಷದ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲವಾಗಿ AIMIM, Muslim ಒಕ್ಕೂಟ, SDPI, Karnataka Social Service, Tipu Sultan Trust, ಇನ್ನು ಅನೇಕ ಪ್ರಗತಿಪರ ಸಂಘಟನೆಗಳು, ಪಕ್ಷಗಳು ಇದಕ್ಕೆ ಸಹಕಾರ ಕೊಟ್ಟಿದೆ.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯ ಗಣ್ಯಾತಿಗಳಿಗೆ ಧನ್ಯವಾದಗಳು. ಇವತ್ತು ಈ ಧರಣಿಗೆ ಕುಂತಿರುವ ಕಾರಣ ಏನಂತ ಹೇಳಿದ್ರೆ, ಈ ಶಾಲೆಯ ಕಾಮಗಾರಿಯನ್ನು ಸ್ಥಗಿತಗೊಳಿಸಲಾಗಿದೆ. ಹಾಗಾಗಿ ಇಲ್ಲಿ ಎಲ್ಲ ಎಲ್ಲ ಪಕ್ಷದ ಮುಖಂಡರು ಉಪಸ್ಥಿತರಿದ್ದಾರೆ. SDP ಆಗಿರ್ಬೋದು, AIMIM ಆಗಿರ್ಬೋದು, ಮತ್ತೆ ಆಮ್ ಆದ್ಮಿ ಪಾರ್ಟಿ ಆಗಿರ್ಬೋದು, ಮತ್ತೆ ಹಲವಾರು ಪಕ್ಷದ ಮುಖಂಡರು ಇಲ್ಲಿ ಉಪಸ್ಥಿತರಿದ್ದಾರೆ. ಈ ನಮ್ಮ ಹಿಂದೆ ಇವಾಗ ಕಾಣ್ತಿರೋ, ನಿಮಗೆ ಕಾಣ್ತಿರೋ ಶಾಲೆ ನೋಡಿದ್ರೆ ನೀವು, ಈ ಶಾಲೆಯಲ್ಲಿ ಕೆಲಸ ಕಾಮಗಾರಿ ಸ್ಟಾರ್ಟ್ ಆಗಿ ಬಹಳ ವರ್ಷ ಆಗಿದೆ. ಆದ್ರೂ ಇಲ್ಲಿಯವರೆಗೂ ಈ ಕಾಮಗಾರಿ ಪೂರ್ಣಗೊಂಡಿಲ್ಲ. ಪೂರ್ಣಗೊಂಡಿಲ್ಲದ ಕಾರಣ ನಾವು ಅವರಿಗೆ ಬಹಳಷ್ಟು ಸತಿ ಅವರ ಅಧಿಕಾರಿಗಳೇನಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮತ್ತೆ ಶಾಲಾ ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ಲೋಕಲ್ ಕಾರ್ಪೊರೇಷನ್ PWD officer ಆಗಿರ್ಬೋದು, ಎಲ್ಲರ ಗಮನಕ್ಕೂ ತಂದರೂ ಕೂಡ ಅವರು ಯಾವುದೇ ತರಹದ ಆಕ್ಷನ್ ಕ್ರಮ ಕೈಗೊಳ್ಳದ ಕಾರಣಕ್ಕಾಗಿ ಇವತ್ತು ನಾವು ಧರಣಿಯನ್ನು ಕುಂತಿದ್ದೇವೆ. ಇಲ್ಲಿ ಮಕ್ಕಳಿಗೆ, ಓದುತ್ತಿರುವ ಮಕ್ಕಳಿಗೆ ಬಹಳಷ್ಟು ತೊಂದರೆಗಳಾಗ್ತಿದ್ದಾವೆ. ಏನಂತ ಹೇಳಿದ್ರೆ, ಇವಾಗ ಶಾಲೆ ಅರ್ಧ ಬರ್ಧ ಕೆಲಸ ಆಗಿ ನಿಂತಿದೆ. ಹಾಗಾಗಿ ಸೊ ಅಲ್ಲಿ ಓದುತ್ತಿರುವ ಮಕ್ಕಳಿಗೆ ಸರಿಯಾಗಿ ಬೋರ್ಡ್ ಇಲ್ಲ. ಅಲ್ಲಿ ಕುತ್ಕೊಳ್ಳೋಕೆ ಅವರಿಗೆ ಏನು ಟೇಬಲ್ ಬೇಕಾಗುತ್ತೆ, ಚೇರ್ ಬೇಕಾಗುತ್ತೆ, ಆ ಉಪಕರಣಗಳಿಲ್ಲ. ಮತ್ತೆ ಅಲ್ಲಿ ಓದಿಸ್ತಿರುವ ಶಿಕ್ಷಕರಿಗೂ ಕೂಡ ಬಹಳ ಕಷ್ಟ ಆಗ್ತಿದೆ ಮಕ್ಕಳಿಗೆ ಓದಿಸೋದು, ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡಿಸೋದು. ಬೋರ್ಡ್ ಇದ್ರೆ ಅವ್ರು ಚೆನ್ನಾಗಿ ಬರ್ದು ಹೀಗೆಲ್ಲ ಹೀಗೆ ಅಂತ ಹೇಳಿ ಬರ್ದು ಅದು ಅವರಿಗೆ ಡ್ರಾಯಿಂಗ್ ಮಾಡಿ ತೋರಿಸಿ, ಆವಾಗ ಮಕ್ಕಳಿಗೆ ಬಹಳಷ್ಟು ಚೆನ್ನಾಗಿ ಅದು ಅರ್ಥ ಆಗುತ್ತದೆ. ಅದಿಲ್ಲದ ಕಾರಣ ಅವರು ಹೇಗ್ ಬಂತು ಹಾಗೆ ಅವ್ರು ಮಾಡ್ತಿದ್ದಾರೆ. ಅವ್ರು ತಪ್ಪಲ್ಲ ಅದು. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಉಪಸ್ಥಿತರಿರುವ ಅಧಿಕಾರಿಗಳೇನಿದ್ದಾರೆ, ಅದನ್ನು ಕ್ರಮ ತಗೊಂಡು ಬೇಗ, ಆದಷ್ಟು ಬೇಗ ಅದು ಕೆಲಸ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ರೆ ಇಲ್ಲಿ ಓದುತ್ತಿರುವ ಮಕ್ಕಳಿಗೂ ಕೂಡ ಅನುಕೂಲ ಆಗುತ್ತದೆ. ರೈಟ್ ಟು ಎಜುಕೇಶನ್ ಆಕ್ಟ್ ನ ಪ್ರಕಾರ 6 ವರ್ಷದ ಮಕ್ಕಳಿಂದ ಹಿಡಿದು 14 ವರ್ಷದ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡಬೇಕಿದೆ. ಆದ್ರೆ ಈ ಎಜುಕೇಶನ್ ಕೊಡ್ಬೇಕಂತ ಹೇಳಿ ಅವರು ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಮಾಡಿ, ಅಲ್ಲಿ ಕೆಲಸ ಕಾಮಗಾರಿ ನಡೀಲಿ, ಎಜುಕೇಶನ್ ಚೆನ್ನಾಗಿ ಆಗ್ಲಿ ಅಂತ ಹೇಳಿ ಅವರು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಇವಾಗ ಇವಾಗ ನೋಡ್ತಿರೋ ಪ್ರಕಾರ ನಮಗೆ ಇಲ್ಲಿ ಏನ್ ಅನ್ಸುತ್ತೆ ಅಂದ್ರೆ, ಇಲ್ಲಿ ಎಜುಕೇಶನ್ ನಡೀತಾನೆ ಇಲ್ಲ ಅಂತ ಹೇಳಿ ಕಾಣುತ್ತೆ. ಮತ್ತೆ ಇಲ್ಲಿ ಬರುತ್ತಿರುವ ಮಕ್ಕಳಿಗೆ ಈ ತರ ಕಷ್ಟಗಳಾದ್ರೆ ಅವರು ಮುಂದೆ ಬಂದು ಓದಕ್ಕೆ ಇಷ್ಟನೂ ಪಡಲ್ಲ. ಸೊ ಹಾಗಾಗಿ ನಾವು ಈ ಎಜುಕೇಶನ್ ಅಲ್ಲಿ ಏನು ತೊಂದರೆ ಆಗ್ತಾ ಇದೆ, ಆ ತೊಂದರೆಯನ್ನು ಇವತ್ತೇ ಇಲ್ಲಿಂದಾನೇ ಸ್ಟಾಪ್ ಆಗ್ಲಿ ಅಂತ ಹೇಳಿ ನಾವು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀವಿ. ಮತ್ತೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ವಿನಂತಿಸುತ್ತೇವೆ ಏನಂದ್ರೆ, ಆದಷ್ಟು ಬೇಗ ಆ ಕೆಲಸ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಆ ಮಕ್ಕಳಿಗೆ ಓದಲು ಅನುಕೂಲ ಮಾಡಿಕೊಡಿ ಅಂತ ಹೇಳಿ ಅವರಿಗೆ ವಿನಂತಿಸಿಕೊಳ್ಳುತ್ತಿದ್ದೇವೆ.
Thank you. ಸಲಾಮ್ ಅಲೈಕುಮ್ ವರಹಮತುಲ್ಲಾಹಿ ತಾಲಾ ಬರ್ಕಾತು. ನಾನು ಮೊಹಮ್ಮದ್ ಗೌಸ್, AIMIM ಪಕ್ಷದ ದಾವಣಗೆರೆ ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೇನೆ.